ಹಾಯ್ ಮಕ್ಕಳೇ, ಹೇಗಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಅಂತ. ನಾನು ಎಂ.ಎಂ.ಕೆ. ಮತ್ತು ಎಸ್.ಡಿ.ಎಂ. ಕಾಲೇಜಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಹಿಂದೆ ನಿಮಗೆ ಪರಿಚಯ ಆಗಿದ್ದೀನಿ. ಹಿಂದೆ ಬಂದು ಕಥೆನೂ ಕೂಡ ಹೇಳಿದ್ದೀನಿ. ಎಲ್ಲ ಮಕ್ಕಳು ಕಥೆಗಳನ್ನ ಕೇಳಿದ್ದೀರಾ ಅಂತ ಅನ್ಕೋತೀನಿ. ಹಾಗಾಗಿ ಇವತ್ತು ನಿಮಗೊಂದು ಹೊಸ ಕಥೆಯನ್ನ ತಂದಿದ್ದೇನೆ. ಕಥೆಯ ಶೀರ್ಷಿಕೆ ಬಂದು ಕಾಯಕವೇ ಕೈಲಾಸ ಅಂತ. ಒಂದು ದೊಡ್ಡ ಊರು, ಆ ಊರಿನ ಹೆಸರು ಪರ್ವತಾಪುರ ಅಂತ. ಅಲ್ಲಿ ಒಬ್ಬ ರಾಜನಿದ್ದ, ಶ್ರೀಮಂತ ರಾಜ. ಆ ಶ್ರೀಮಂತನ ರಾಜನ ಆಸ್ಥಾನಕ್ಕೆ ಒಂದು ಮಕುಜ ಅನ್ನುವಂಥ ಕುದುರೆ ಬಂದು ಕೆಲಸಕ್ಕೆ ಸೇರ್ಕೊಳ್ಳುತ್ತೆ. ಬಂದು ಸೇರ್ಕೊಂಡು ರಾಜನ ಹತ್ರ ಅದು ಸೇರ್ಕೊಂಡು ಕೆಲಸವನ್ನ ಮಾಡೋಕೆ ಮುಂದಾಗುತ್ತೆ. ರಾಜನ ಮೊದಲೇ ರಾಜನ ಹತ್ರ ವೈಭೋಗವಾದ ಜೀವನ ಇತ್ತು. ಕುದುರೆಗೂ ಅದರದೇ ಆದಂಥ ವೈಭೋಗ ಸಿಕ್ತು. ಒಳ್ಳೆಯ ಸ್ಥಾನ, ನಿದ್ರೆ, ಆಹಾರ ಎಲ್ಲವೂ ಕೂಡ ವೈಭೋಗದ ಜೀವನವೇ ಕುದುರೆಗೆ ದೊರಕುತ್ತೆ. ಹೀಗಿರ್ಬೇಕಾದ್ರೆ ಕುದುರೆ ವೈಭೋಗದ ಜೀವನವನ್ನ ಮಾಡ್ತಾ ಕೇವಲ ಯುದ್ಧದ ಸಮಯದಲ್ಲಿ ಮಾತ್ರ ಅದು ಯುದ್ಧವನ್ನ ಮಾಡಿ ಅಲ್ಪ ಸ್ವಲ್ಪ ಗಾಯಗಳಾಗ್ತಿತ್ತು. ಇನ್ನು ಉಳಿದಂತ ಎಲ್ಲಾ ಜೀವನವೂ ಕೂಡ ವೈಭೋಗದ ಜೀವನವನ್ನ ಕುದುರೆ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಆ ಊರಿನಲ್ಲಿ ಒಂದು ಕತ್ತೆ ವಾಸವಾಗಿರುತ್ತೆ. ಆ ಕತ್ತೆ ಹೆಸರು ಬಂದು ಆಸ್ತೇಯ ಅಂತ. ಆ ಕತ್ತೆ ಅಗಸನೊಟ್ಟಿಗೆ ಬಟ್ಟೆಯನ್ನ ಏರ್ಕೊಂಡು ಆ ಅರಮನೆಗೆ ಬರುತ್ತೆ. ಬಂದು ಅದು ಕತ್ತೆ ದೂರದಿಂದ ಆ ಮಕ್ಕುಜ ಕುದುರೆಯನ್ನ ನೋಡಿ, ಆ ಕುದುರೆ ಎಷ್ಟು ಆನಂದದಿಂದ ಇದೆ, ವೈಭೋಗವಾದ ಜೀವನವನ್ನ ಮಾಡ್ತಾ ಇದೆ, ನಾನ್ ನೋಡಿದ್ರೆ ಈ ಅಗಸನ ಜೊತೆ ಸೇರ್ಕೊಂಡು ಈ ಬಟ್ಟೆಯನ್ನ ಹೊರುವಂತ ಈ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ಅದಕ್ಕೆ ಬಹಳ ದುಃಖ ಆಗುತ್ತೆ. ನಂತರ ಅದು ನಾನು ಕುದುರೆ ಆಗ್ಬೇಕು, ನನಗೂ ಕೂಡ ವೈಭವದ ಜೀವನ ಮಾಡಬೇಕು ಅಂತ ಆಸೆ ಆಗುತ್ತೆ. ಹಾಗಾಗಿ ಆದ್ರೂ ಕುದುರೆಯೊಟ್ಟಿಗೆ ಪರಿಚಯ ಮಾಡ್ಕೊಳ್ಳುತ್ತೆ. ಪರಿಚಯ ಕುದುರೆಯ ಸ್ನೇಹವನ್ನ ಮಾಡ್ಕೊಂಡು ಅದು ಕುದುರೆ ತನ್ನ ಆಸೆಯನ್ನ ಕುದುರೆ ಜೊತೆ ಅದು ಹೇಳ್ಕೊಳ್ಳುತ್ತೆ. ನಾನು ಕೂಡ ನಿನ್ ತರ ವೈಭೋಗವಾದ ಜೀವನ ಮಾಡಬೇಕು, ರಾಜನ ಆಸ್ಥಾನದಲ್ಲಿರ್ಬೇಕು ಅಂತ ಅಂತ ಹೇಳುತ್ತೆ. ಅದಕ್ಕೆ ಕುದುರೆಗೂ ಆಲೋಚನೆ ಬರುತ್ತೆ. ನೀನು ನನ್ನ ಸ್ಥಾನಕ್ಕೆ ಬಂದ್ಬಿಡು, ನಾನು ನಿನ್ನ ಸ್ಥಾನಕ್ಕೆ ಬರ್ತೀನಿ, ಇಬ್ರು ಅದಲು ಬದಲು ಮಾಡ್ಕೊಳ್ಳೋಣ. ಕುದುರೆಗೂ ಅಷ್ಟೊತ್ತಿಗಾಗ್ಲೇ ಬಹಳ ರಾಜನ ಅದೇ ಕೆಲಸ ಮಾಡಿ ಮಾಡಿ ವೈಭೋಗ ಜೀವನವನ್ನ ಅನುಭವಿಸಿ ಒಂದು ಬಂಧನಕ್ಕೆ ಒಳಗಾಗಿತ್ತು. ಅದರಿಂದ ಬಿಡುಗಡೆನೂ ಕುದುರೆಗೆ ಬೇಕಾಗಿತ್ತು. ಹಂಗಾಗಿ ಅದು ಇಬ್ರು ಅದಲು ಬದಲಾಗ್ತಾರೆ. ಅರಸನ ಸ್ಥಾನಕ್ಕೆ ಕತ್ತೆ, ಆಸ್ತೆಯ ಕತ್ತೆ ಬರುತ್ತೆ. ಈ ಅಗಸನ ಸ್ಥಾನಕ್ಕೆ ಕುದುರೆ ಮಕ್ಕುಜ ಕುದುರೆ ಹೋಗಿ ತಲುಪುತ್ತೆ. ಆ ಕತ್ತೆಗೆ ವೈಭವಯುತವಾದ ಜೀವನ ಸಿಗುತ್ತೆ. ಕುದುರೆಗೆ ಹೇಗೆ ಸಿಗ್ತಿತ್ತು ಅದೇ ರೀತಿ ಒಳ್ಳೆಯ ತಾಜಾ ಆಹಾರ, ಒಳ್ಳೆಯ ಅದ್ಭುತ ಜೀವನ, ಸುಖದ ಜೀವನವೇ ದೊರೆಯುತ್ತೆ. ಈ ಕಡೆ ಅಗಸನ ಜೊತೆ ಸೇರ್ಕೊಂಡಂತ ಕುದುರೆ ಸ್ವಚ್ಛಂದವಾಗಿ ಓಡಾಡ್ಕೊಂಡು ಆ ಅಗಸನ ಬಟ್ಟೆಗಳನ್ನ ಹೊತ್ಕೊಂಡು ಹೋಗಿ ಕೊಟ್ಟು ನಂತರ ಉಳಿದಂತ ಜೀವನವನ್ನ ಬಹಳ ಸಂಭ್ರಮದಿಂದ ಅದು ನೈಸರ್ಗಿಕವಾಗಿ ಓಡಾಡ್ಕೊಂಡು ಅಲ್ಲಿ ಸಿಗುವಂತ ತಾಜಾ ಆಹಾರಗಳನ್ನ ಸೇವಿಸ್ತಾ ಅದು ಸುಖವಾಗಿರುತ್ತೆ. ಹೀಗೆ ಜೀವನ ಇಬ್ಬರದು ಮುಂದುವರಿತಾ ಇರುತ್ತೆ. ಈ ಸಂದರ್ಭದಲ್ಲಿ ಕುದುರೆ ಅನಿವಾರ್ಯವಾಗಿ ಯುದ್ಧ ಮಾಡುವಂತ ಸಂದರ್ಭ ಬಂದ್ಬಿಡುತ್ತೆ. ಹಿಂಗಾಗಿ ಈ ಕತ್ತೆ ರಾಜನ ಆಸ್ಥಾನದಲ್ಲಿ ಇತ್ತಲ್ಲ, ಆಗ ಅದು ಅನಿವಾರ್ಯವಾಗಿ ಯುದ್ಧ ಮಾಡುವ ಸಂದರ್ಭ ಬರುತ್ತೆ. ಕತ್ತೆಗೆ ಮೈಯೆಲ್ಲ ನೋವಾಗುತ್ತೆ, ರಕ್ತ ಬರುತ್ತೆ. ಈ ಸಂದರ್ಭದಲ್ಲಿ ಕತ್ತೆಗೆ ಅಯ್ಯೋ, ನಾನು ಆ ಅಗಸನ ಸ್ಥಾನದಲ್ಲೇ ಅವನ ಪಕ್ಕದಲ್ಲೇ ನಾನು ತುಂಬಾ ಚೆನ್ನಾಗಿದ್ದೆ, ಹೇಗೋ ಅವನು ನಾನು ಒಳ್ಳೆ ಚೆನ್ನಾಗೇ ನೋಡ್ಕೋತಿದ್ದ, ಈ ಅರಸನ ಆಸ್ಥಾನಕ್ಕೆ ಬಂದು ನಾನು ಯುದ್ಧದಲ್ಲಿ ಹೋರಾಡುವಂತ ಸ್ಥಿತಿ ಬಂತು, ನನ್ನ ಮೈಕೈ ಎಲ್ಲ ನೋವಾಗಿದೆ, ಹಂಗಾಗಿ ನಾನು ವಾಪಸ್ ನನ್ನ ಜಾಗಕ್ಕೆ ನಾನು ಹೊರಟೋಗ್ತೀನಿ ಅನ್ನೋ ನಿರ್ಧಾರಕ್ಕೆ ಬರುತ್ತೆ. ಅಷ್ಟೊತ್ತಿಗೆ ಮಕುಜ ಕುದುರೆಗೂ ಕೂಡ ನಾನು ಅದಕ್ಕೂ ಬಹಳ ರಾಜನಲ್ಲಿ ಸಿಕ್ತಿರುವಂತ ವೈಭವವಾದ ಜೀವನ ಸಿಕ್ಕದೆ ಆ ಅಗಸನ ಹತ್ರ ಕ್ಷಣಿಕ ಸುಖ ಸಿಕ್ಕಿರುತ್ತೆ. ಹಾಗಾಗಿ ಅದು ಅವು ಎರಡು ಮತ್ತೆ ಸೇರಿ ಮಾತಾಡ್ಕೋತವೆ, ಇಲ್ಲ ನೀನು ನಿನ್ ಜಾಗಕ್ಕೆ ಹೊರಟೋಗು, ನಾನು ನನ್ನ ಜಾಗಕ್ಕೆ ಹೋಗ್ತೀನಿ ಅಂತ ಅದು ನಿರ್ಧಾರ ಮಾಡ್ಕೋತವೆ. ಹಂಗಾಗಿ ಮಕ್ಳೇ, ಈ ಕಥೆಯಲ್ಲಿ ನಿಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ನಮ್ಗೆ ಯಾವ ಕೆಲಸ ಸಿಗುತ್ತೆ ಅದೇ ನಮ್ಗೆ ಶ್ರೇಷ್ಠ. ಕುದುರೆಗೆ ಆ ರಾಜನ ಆಸ್ಥಾನದಲ್ಲಿ ವೈಭೋಗ ಜೀವನ ಸಿಕ್ಕಿದೆ, ಅದಕ್ಕೆ ಅದು ಶ್ರೇಷ್ಠ. ಕತ್ತೆಗೆ ಅದರದೇ ಆದ ಅಗಸನ ಜಾಗ ಸಿಕ್ಕಿದೆ, ಅದೇ ಅದಕ್ಕೆ ಶ್ರೇಷ್ಠ. ಹಂಗಾಗಿ ನಾವು ಮಾಡುವಂತ ಕೆಲಸದಲ್ಲಿ ಅದು ಕನಿಷ್ಠ, ಇದು ಶ್ರೇಷ್ಠ ಅಂತ ಇಲ್ಲ, ಎಲ್ಲವೂ ಕೆಲಸಗಳು ಕೂಡ ಶ್ರೇಷ್ಠವಾಗಿರ್ತವೆ ಮಕ್ಕಳೇ. ಹಂಗಾಗಿ ಇದು ಕೀಳು ಅದು ಮೇಲು ಅಂತ ಯಾವುದೂ ಇಲ್ಲ, ಎಲ್ಲವೂ ಶ್ರೇಷ್ಠವಾಗಿದೆ ಮಕ್ಕಳೇ. ಹಂಗಾಗಿ ನೀವು ಈ ಕಥೆಯನ್ನ ಕೇಳಿ ನಾವು ಎಲ್ಲಾ ಕೆಲಸಗಳು ಶ್ರೇಷ್ಠ ಅನ್ನೋದನ್ನ ನೀವು ತಿಳ್ಕೊಬೇಕು. ಹಂಗಾಗಿ ಮಕ್ಕಳೇ, ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರೂ Chaaru ಟ್ರಸ್ಟ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಜೊತೆಗೆ ಕಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಮಕ್ಕಳೇ.